ಮುಂಡಗೋಡ ತಾಲೂಕಿನ ಮಳಗಿಯಲ್ಲಿರುವ ಇಂದಿರಾಗಾಂಧಿ ವಸತಿ ನಿಲಯದ ವಿದ್ಯಾರ್ಥಿಗಳ ಸಂಕಷ್ಟ ಹೇಳತೀರದ್ದಾಗಿದೆ. ಬಾಲಕರು ದೇವಸ್ಥಾನದ ಸಭಾಂಗಣದಲ್ಲಿ ಮಲಗುವಂತಾದರೆ ಇಪ್ಪತ್ತೈದಕ್ಕೂ ಹೆಚ್ಚು ಬಾಲಕಿಯರು ಒಂದೇ ಕೊಠಡಿಯ ಇಕ್ಕಟ್ಟಿನ ಜಾಗದಲ್ಲಿ ಮಲಗಬೇಕಾಗಿದೆ. ಇಲ್ಲಿ ವಿದ್ಯಾರ್ಥಿಗಳ ತೊಂದರೆ ಪರಿಹಾರವಾಗುವ ಲಕ್ಷಣಗಳು ಕಾಣದಂತಾಗಿದೆ.
ಮುಂಡಗೋಡ್ ತಾಲೂಕಿನ ಮಳಗಿ ಗ್ರಾಮದಲ್ಲಿರುವ ಇಂದಿರಾಗಾಂಧಿ ವಸತಿ ನಿಲಯದ ವಿದ್ಯಾರ್ಥಿನಿಯರು ರಾತ್ರಿಯಾಗುತ್ತಿದ್ದಂತೆ ಒಂದೇ ಕೊಠಡಿಯಲ್ಲಿ ಮಲಗಿ ಬೆಳಗಾಗುತ್ತಿದ್ದಂತೆ ತಮ್ಮ ಟ್ರಂಕ್ ಹಾಗೂ ಬ್ಯಾಗ್ಗಳನ್ನು ಒಂದೆಡೆ ಜಮಾಯಿಸಿ ಅಲ್ಲಿಯೇ ಶೌಚ ಮುಗಿಸಿ ಅದೇ ಕೊಠಡಿಯಲ್ಲಿ ಪಾಠ ಕಲಿಯಬೇಕಾದ ಪರಿಸ್ಥಿತಿ ಇದೆ. ಇನ್ನು ಬಾಲಕರು ದೇವಸ್ಥಾನದ ಸಭಾಭವನದಲ್ಲಿ ಮಲಗಿ ಒಂದು ಕಿಲೋಮೀಟರ್ ದೂರದಲ್ಲಿರುವ ಶಾಲೆಗೆ ಬರಬೇಕಾದ ಪರಿಸ್ಥಿತಿ ದುಸ್ಥಿತಿ ಬಂದೊದಗಿದೆ. ಹೋಬಳಿಯಲ್ಲಿ ವಸತಿ ಶಾಲೆಯೊಂದು ಕಳೆದ ಐದು ವರ್ಷಗಳ ಹಿಂದೆ ಸರ್ಕಾರ ಪಾಳ ಹೋಬಳಿಗೆ ಪರಿಶಿಷ್ಟ ಪಂಗಡದ ವಸತಿ ಶಾಲೆಯೊಂದನ್ನ ಮಂಜೂರಿ ಮಾಡಿತ್ತು. ಆದರೆ ಸಮರ್ಪಕವಾದ ಮೂಲಭೂತ ಸೌಕರ್ಯವಿಲ್ಲದೆ ಬಾಡಿಗೆ ಕಟ್ಟಡದಲ್ಲಿ ಶಾಲೆಯನ್ನ ಆರಂಭಿಸಲಾಯಿತು. ಮೂರು ವರ್ಷಗಳ ಕಾಲ ಯಾವುದೇ ತೊಂದರೆಯಿಲ್ಲದೆ ಸಮರ್ಪಕವಾಗಿ ನಡೆದುಕೊಂಡು ಬಂದ ವಸತಿ ಶಾಲೆ ಇದೀಗ ಮಕ್ಕಳ ಸಂಖ್ಯೆ ಏರುತ್ತಿದ್ದಂತೆ ಸಮಸ್ಯೆಗಳು ಹೆಚ್ಚಾಗುತ್ತಾ ಸಾಗುತ್ತಿವೆ. ಬಾಡಿಗೆ ಕಟ್ಟಡದಲ್ಲಿರುವ ಈ ವಸತಿ ಶಾಲೆಯಲ್ಲಿ ಸಣ್ಣ ಕೊಠಡಿಗಳಿವೆ. ಈ ಕೊಠಡಿಯಲ್ಲಿ ರಾತ್ರಿ ವಿದ್ಯಾರ್ಥಿಗಳು ಅಲ್ಲಿಯೇ ಮಲಗಿ ಬೆಳಗಾಗುತ್ತಿದ್ದಂತೆ ತಮ್ಮ ಟ್ರಂಕ್ಗಳನ್ನ ಅಲ್ಲಿಯೇ ಸಂಗ್ರಹಿಸಿಟ್ಟು ಅದೇ ಕೊಠಡಿಯಲ್ಲಿನ ಶೌಚಾಲಯ ಬಳಕೆ ಮಾಡಿ ನಂತರ ಅದೇ ಕೊಠಡಿಯಲ್ಲಿ ತರಗತಿಗೆ ಕುಳಿತು ಪಾಠ ಕೇಳಬೇಕಾದ ಪರಿಸ್ಥಿತಿ ಇದೆ. ಆರರಿಂದ ಹತ್ತನೇ ತರಗತಿಯವರೆಗೆ ಎರಡ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳಿದ್ದಾರೆ. ಆದರೆ ಸದ್ಯ ಒಂದೇ ಕಟ್ಟಡದಲ್ಲಿ ಸ್ಥಳದ ಅಭಾವ ಎದುರಾದ ಪರಿಣಾಮ ಶಾಲೆಯಿಂದ ಎರಡ್ನೂರು ಮೀಟರ್ ಅಂತರದಲ್ಲಿರುವ ಮತ್ತೊಂದು ಬಾಡಿಗೆ ಮನೆಯಲ್ಲಿ ಆರು ಹಾಗೂ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲಾಗುತ್ತದೆ. ಶಿಕ್ಷಕರು ಸಹ ಶಾಲೆಯಲ್ಲಿ ಪಾಠ ಮಾಡಿ ನಂತರ ಮತ್ತೊಂದು ಕಡೆಗೆ ಹೋಗಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿ ಬರಬೇಕಾದ ಅನಿವಾರ್ಯತೆ ಎದುರಾಗಿದೆ. ಒಂದೇ ಕೊಠಡಿಯಲ್ಲಿ ಕುಳಿತು ಪಾಠ ಕಲಿತು ರಾತ್ರಿ ಅದೇ ಕೊಠಡಿಯಲ್ಲಿ ಮಲಗಬೇಕು. ಬೆಳಿಗ್ಗೆ ಎದ್ದು ನಮ್ಮ ಟ್ರಂಕ್ ಹಾಗೂ ಬ್ಯಾಗ್ಗಳನ್ನ ಒಂದೆಡೆ ತೆಗೆದಿಟ್ಟು ಪಾಠ ಕಲಿಯಬೇಕು. ನೆಲದ ಮೇಲೆ ಕುಳಿತು ಪಾಠವನ್ನ ಕಲಿಯಬೇಕು. ನೆಲದ ಮೇಲೆ ಮಲಗಬೇಕು ಎನ್ನುತ್ತಾರೆ ಹತ್ತನೇ ತರಗತಿ ವಿದ್ಯಾರ್ಥಿನಿ ಶ್ರೇಯಾ ಎಸ್ಎಂ.
ಗರ್ಲ್ಸ್ ಹಾಸ್ಟೆಲ್ ಆಗಿರೋದ್ರಿಂದ ನಾವು ಕ್ಲಾಸ್ ರೂಮ್ಗೋಸ್ಕರ ಟ್ರಂಕ್ ಎಲ್ಲ ಜೋಡಿಸ್ಬೇಕಂತ ಇದ್ರೆ ನಮಗ್ ಸ್ನಾನಕ್ಕೆಲ್ಲ ಟೈಮ್ ಸಾಕಾಗ್ತಿಲ್ಲ. ಯಾಕಂದ್ರೆ ಬಾತ್ರೂಮ್ದು ಶಾರ್ಟೇಜ್ ಇದೆ. ಮತ್ ನಾವಿಲ್ಲಿ ಇದೇ ಒಂದ್ ಚಿಕ್ಕ ಕೊಠಡಿಯಲ್ಲಿ ಇಪ್ಪತ್ತೈದರಿಂದ ಮೂವತ್ ಜನ ಮಲಗ್ತೀವಿ. ಮತ್ ಅದ್ ನಮಗೆ ಜಾಗನೂ ಸಾಕಾಗ್ತಿಲ್ಲ. ಮತ್ ಬೆಳಗ್ಗೆ ಬೇಗ ಕ್ಲಾಸಸ್ ಇರೋದ್ರಿಂದ ಮತ್ತಿಲ್ಲಿ ನಾವು ಇಲ್ಲಿ ಬಾಯ್ಸ್ ಮತ್ ಗರ್ಲ್ಸ್ ಎಲ್ಲ ಕ್ಲಾಸಸ್ ಒಳಗ್ ಕುಳ್ಬೇಕಂದ್ರೆ ಜಾಗ ಸಾಕಾಗ್ತಿಲ್ಲ. ಮತ್ತು ಊಟಕ್ಕೂ ಅಷ್ಟೇ ಬಿಲ್ಡಿಂಗ್ ಶಾರ್ಟೇಜ್ ಇರೋದ್ರಿಂದ ನಮ್ಗೆ ಊಟಕ್ಕೆ ಕೂಡ ನಾವ್ ಇಲ್ಲೇ ಬರ್ತೀವಿ. ಮತ್ತೆ ನಮಗೆ ತುಂಬಾ ಜಾಗದ ಶಾರ್ಟೇಜ್ ಆಗುತ್ತೆ. ಟ್ರಂಕ್ ಎಲ್ಲ ತರದೇ ಇದ್ರು ಎಕ್ಸ್ಟ್ರಾ ಬ್ಯಾಗ್ ತಂದು ಇಟ್ಕೊಂಡ್ರು ಕೂಡ ಅಲ್ಲಿ ಒಳಗಡೆ ನಮಗೆ ಜಾಗ ಏನು ಸಾಕಾಗ್ತಾ ಇಲ್ಲ. ಮತ್ತೆ ಇಲ್ಲೇ ನೆಲದ ಮೇಲೆ ಕುತ್ಕೊಳ್ತೀವಿ ಕ್ಲಾಸಸ್ ನಡೆಯುವಾಗ.
ಮತ್ ಬ್ಯಾಗ್ ಕೂಡ ತರುದಿಲ್ಲ. ನೈಟ್ ಕೂಡ ಮಲ್ಗಕ್ ಇಲ್ಲೇ ಬರ್ತೀವಿ.
ಆರರಿಂದ ಹತ್ತನೇ ತರಗತಿಯವರೆಗೆ ಒಟ್ಟು ಎಂಬತ್ತಕ್ಕೂ ಅಧಿಕ ಬಾಲಕರಿದ್ದಾರೆ. ಇವರೆಲ್ಲರೂ ಶಾಲೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಶಿವಗಣೇಶ ದೇವಸ್ಥಾನದ ಪಕ್ಕದಲ್ಲಿನ ಸಭಾಭವನದಲ್ಲಿ ಉಳಿದುಕೊಂಡಿದ್ದಾರೆ. ಸಭಾಭವನವೇ ವಿದ್ಯಾರ್ಥಿಗಳಿಗೆ ವಸತಿ ನಿಲಯವಾಗಿದೆ. ವಿದ್ಯಾರ್ಥಿಗಳು ತಮ್ಮ ಟ್ರಂಕ್, ಬ್ಯಾಗ್, ಹಾಸಿಗೆಗಳನ್ನ ಇಟ್ಟುಕೊಂಡು ಉಳಿದುಕೊಂಡಿದ್ದಾರೆ. ಚಳಿಯಲ್ಲಿಯೇ ವಿದ್ಯಾರ್ಥಿಗಳು ನೆಲದ ಮೇಲೆಯೇ ಮಲಗಬೇಕಾದ ಪರಿಸ್ಥಿತಿ ಇದೆ. ಸಭಾಭವನದಲ್ಲಿರುವ ವಿದ್ಯಾರ್ಥಿಗಳು ಬೆಳಿಗ್ಗೆ ಶಾಲೆಗೆ ಬಂದು ಉಪಹಾರ ಸೇವಿಸಿ ತರಗತಿಗಳಿಗೆ ಹೋಗಬೇಕು. ನಂತರ ಮಧ್ಯಾಹ್ನದ ಊಟ, ಸಂಜೆ ಚಹಾ ಕುಡಿದು ಒಂದು ಕಿಲೋಮೀಟರ್ ದೂರದಲ್ಲಿರುವ ಸಭಾಭವನಕ್ಕೆ ಹೋಗಬೇಕು. ರಾತ್ರಿ ಊಟಕ್ಕೆ ಎಲ್ಲಾ ವಿದ್ಯಾರ್ಥಿಗಳು ಮತ್ತೆ ಶಾಲೆಗೆ ಬಂದು ಊಟ ಮಾಡಿ ಸಭಾಭವನಕ್ಕೆ ಹೋಗಿ ಮಲಗಬೇಕು. ಶನಿವಾರ ಸಂಜೆ ಹಾಗೂ ಭಾನುವಾರ ವಿದ್ಯಾರ್ಥಿಗಳು ಉಪಹಾರ ಹಾಗೂ ಊಟಕ್ಕೆ ಸಭಾಭವನ ಹಾಗೂ ಶಾಲೆಗೆ ಅಲೆದಾಡೋದು ಕಂಡುಬರುತ್ತದೆ. ಎರಡೂ ಕಡೆಗಳಲ್ಲಿ ತರಗತಿಗಳನ್ನ ನಡೆಸಲಾಗ್ತಿದೆ. ಆದರೆ ಆರರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿಗಳು ನೆಲದ ಮೇಲೆ ಅಕ್ಕಪಕ್ಕದಲ್ಲಿಯೇ ಕುಳಿತು ಪಾಠ ಕೇಳಬೇಕಾದ ಅನಿವಾರ್ಯತೆ ಇದೆ. ಯಾವುದೇ ಮೂಲಭೂತ ಸೌಕರ್ಯ ಈ ಶಾಲೆಗೆ ನೀಡಲಾಗಿಲ್ಲ. ವಸತಿ ನಿಲಯದ ಅವ್ಯವಸ್ಥೆ ಕಂಡು ಕಳೆದ ಐದು ವರ್ಷದಲ್ಲಿ ಈ ಶಾಲೆಯಿಂದ ಐವತ್ನಾಲ್ಕು ವಿದ್ಯಾರ್ಥಿಗಳು ವರ್ಗಾವಣೆ ಪ್ರಮಾಣ ಪತ್ರ ಪಡೆದುಕೊಂಡು ಬೇರೆ ಶಾಲೆಗಳಿಗೆ ತೆರಳಿದ್ದಾರೆ. ಮಕ್ಕಳು ಇಷ್ಟೊಂದು ತೊಂದರೆ ಅನುಭವಿಸುತ್ತಿದ್ರೂ ಸಂಬಂಧಪಟ್ಟವರು ಹೆಚ್ಚಿನ ಗಮನ ಹರಿಸದಿರೋದು ಪಾಲಕರ ಆಕ್ರೋಶಕ್ಕೆ ಕಾರಣವಾಗಿದೆ. ದನದ ದೊಡ್ಡಿಯಂತೆ ಒಂದೇ ಕೊಠಡಿಯಲ್ಲಿ ಮಕ್ಕಳನ್ನ ಕೂಡಿ ಹಾಕಿ ಶಿಕ್ಷಣ ನೀಡಲಾಗ್ತಿದೆ. ನಮಗೆ ತುಂಬಾ ತೊಂದರೆ ಇದೆ. ಕಲ್ಯಾಣ ಮಂಟಪದಲ್ಲಿ ನಮಗೆ ಮಲಗಲು ಖುಲ್ಲಾ ಇದ್ದು ಹೊರಗಡೆ ಸ್ನಾನ ಮಾಡಬೇಕಾದ ಅನಿವಾರ್ಯತೆ ಇದೆ. ಶೌಚಾಲಯ ಹಾಗೂ ಸ್ನಾನದ ಕೊಠಡಿಯ ಸಮಸ್ಯೆಯೂ ಹೆಚ್ಚಿದೆ. ಸಭಾಭವನ ಓಪನ್ ಹಾಲ್ ಇರೋದ್ರಿಂದ ಕಳ್ಳತನವೂ ಸಹ ಆಗ್ತಿದೆ ಎನ್ನುತ್ತಾನೆ ವಿದ್ಯಾರ್ಥಿ ಪುನೀತ್.
ನಮಗೆ ಹಲವಾರು ತೊಂದರೆಗಳಿದೆ ಸರ್. ನಾವು ಈಗ ಟೆಂತ್ ಬಾಯ್ಸ್ ಸರ್, ನಾವು ವಾಸವಾಗಿರೋ ಸರ್ ಎಲ್ಲ ಬಾಯ್ಸ್ ಕಲ್ಯಾಣ ಮಂಟಪದಲ್ಲಿ ಸರ್. ನಮಗೆ ತುಂಬಾ ಪ್ಲೇಸಿನ ಸಮಸ್ಯೆ ಇದೆ ಸರ್. ನಮಗೆ ಅಲ್ಲಿ ಯೂಸ್ ಮಾಡ್ಲಿಕ್ಕೆ ಟಾಯ್ಲೆಟ್ ರೂಮ್, ಬಾತ್ರೂಮ್ ಅಂತ ಇಲ್ಲ ಸರ್. ನಾವು ಹೊರಗೆ ಸ್ನಾನ ಮಾಡ್ತಾ ಇದ್ವಿ. ಮತ್ತೆ ನಮಗೆ ಅಲ್ಲಿಂದ ಈ ಕಲ್ಯಾಣ ಮಂಟಪದಿಂದ ಇಲ್ಲಿಗೆ ಸ್ಕೂಲಿಗೆ ಬರ್ಬೇಕಂದ್ರೆ ಒಂದ್ ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ನಾವೆಲ್ಲ ಬ್ಯಾಗ್ ಎಲ್ಲ ತರ ಇಲ್ಲಿ ಬ್ಯಾಗ್ ಎಲ್ಲ ತಂದ್ರೆ ಸರ್ ನಮ್ ಕ್ಲಾಸ್ ರೂಮ್ ನಲ್ಲಿ ಜಾಗ ಇಲ್ಲ ಸರ್. ಅದೇ ಬಾಯ್ಸಿಗೆ ಸರ್ ತುಂಬಾ ತೊಂದರೆ ಇದೆ ಸರ್. ಅಲ್ಲಿ ಕಲ್ಯಾಣ ಮಂಟಪದಲ್ಲಿ ಸರ್ ಮಲಗಲು ಪ್ಲೇಸ್ ಇಲ್ಲ ನಮಗೆ. ಅಲ್ಲೆಲ್ಲ ಓವರ್ ಆಲ್ ಸರ್ ಎಲ್ಲ ಪ್ಲೇಸ್ ಓಪನ್ ಆಗೇ ಇದೆ ಸರ್. ಅದೇ ನಮಗೆ ಕಳ್ತನ ಎಲ್ಲ ಬಹಳ ಆಗ್ತಾ ಇದೆ ಸರ್. ನಮಗೆ ಮಳೆ ಎಲ್ಲ ಬಂದ್ರೆ ಸರ್ ತುಂಬಾ ತೊಂದರೆ ಆಗ್ತದೆ ಸರ್. ಅಂದ್ರೆ ನೀರೆಲ್ಲ ಒಳಗೆ ಬರುತ್ತೆ ಸರ್. ಅವಾಗ ಟ್ರಂಕಿ ಇಡೋಕೆಲ್ಲ ಸಮಸ್ಯೆ ಆಗುತ್ತೆ ಸರ್. ಅದ್ರಲ್ಲಿ ನಮಗೆ ಪ್ಲೇಸಿಂದ ಬಹಳ ಶಾರ್ಟೇಜ್ ಇದೆ ಸರ್. ಬಾಯ್ಸಿಗೆ ಎರಡೇ ಬಾತ್ರೂಮ್ ಇರುತ್ತೆ ಸರ್. ಸ್ನಾನ ಮಾಡ್ಲಿಕ್ಕೆಲ್ಲ ಇವಾಗ ಬಾಯ್ಸ್ ಎಲ್ಲ ಹೊರಗೆ ಉಪಯೋಗಿಸ್ತಾರೆ ಸರ್. ನಾವು ಬಾಯ್ಸ್ ಇವಾಗ ಸುಮಾರು ಒಂದು ಎಂಬತ್ತು ಜನ ಬಾಯ್ಸ್ ಇದ್ದಾರೆ ಸರ್. ಅವರಿಗಾಗಿ ಸಾಲಲ್ಲ ಸರ್ ಸ್ನಾನ ಮಾಡಕ್ಕೆ ಎರಡು ರೂಮ್. ಅದರಿಂದ ಸರ್ ನಾವು ಹೊರಗೆ ಸ್ನಾನ ಮಾಡ್ತೀವಿ ಸರ್.
ಇನ್ನು ಜಿಲ್ಲೆಯಲ್ಲಿರುವ ಮೊರಾರ್ಜಿ ವಸತಿ ಶಾಲೆಗಳನ್ನ ನೋಡಿಕೊಳ್ಳಲು ನೋಡೆಲ್ ಅಧಿಕಾರಿಗಳಿರ್ತಾರೆ. ಜಿಲ್ಲೆಯ ನೋಡೆಲ್ ಅಧಿಕಾರಿ ಶ್ರೀನಿವಾಸ್ ನಾಯ್ಕರನ್ನ ವಿಚಾರಿಸಿದ್ರೆ ಮೊರಾರ್ಜಿ ಶಾಲೆಗಳ ಮಾಹಿತಿಯಷ್ಟೇ ಸಂಗ್ರಹಿಸಿ ಕಳಿಸೋದು ನನ್ನ ಕೆಲಸ, ಈ ವಸತಿ ಶಾಲೆಯ ಸಮಸ್ಯೆ ನನಗೆ ಸಂಬಂಧವಿಲ್ಲ, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಗೆ ಕೇಳಿ ಎನ್ನುತ್ತಾರೆ. ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಗೆ ಕೇಳಿದ್ರೆ ಅವರು ನಮಗೆ ಸಂಬಂಧವಿಲ್ಲ ಎನ್ನುತ್ತಾರೆ. ಹಾಗಾದ್ರೆ ಈ ವಸತಿ ಶಾಲೆಗಳ ಸುಧಾರಣೆ ಹಾಗೂ ಜವಾಬ್ದಾರಿ ಯಾರಿಗಿದೆ ಎಂಬ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ.
ಕಾರವಾರ ತಾಲೂಕಿನ ಅಮದಳ್ಳಿಯಲ್ಲಿ ವಿವಿಧ ಸಮುದಾಯದವರು ದಿಂಡಿ ಹಬ್ಬದ ವಿಶಿಷ್ಟ ಆಚರಣೆಯಾದ ವಿವಿಧ ಕಲಾಕೃತಿಯ ಹಗರಣದ ಮೂಲಕ ವಿಡಂಬನಾತ್ಮಕವಾಗಿ ಅಭಿವ್ಯಕ್ತಿಪಡಿಸುವ ಹಗರಣ ಪ್ರದರ್ಶನ ಶನಿವಾರ ಗ್ರಾಮಸ್ಥರ ಗಮನ ಸೆಳೆಯಿತು.
ಅಮದಳ್ಳಿ ಗ್ರಾಮಸ್ಥರ ಈ ಆಚರಣೆಯು ಬ್ರಿಟಿಷರ ಕಾಲದಿಂದ ಸಾರ್ವಜನಿಕ ಮನ್ನಣೆಗೆ ಪಾತ್ರವಾಗಿದೆ. ಸಮಾಜದ ಪ್ರಮುಖ ಘಟನೆಗಳನ್ನ ವೈಚಾರಿಕವಾಗಿ ವಿಡಂಬನೆಗೆ ಹಚ್ಚುವ ಈ ಆಚರಣೆ ಈಗಲೂ ತನ್ನ ಆಕರ್ಷಣೆಯನ್ನ ಉಳಿಸಿಕೊಂಡಿದೆ. ಕೋವಿಡ್ ಕಾರಣದಿಂದ ಕಳೆದ ಎರಡು ವರ್ಷದಿಂದ ದಿಂಡಿ ಹಬ್ಬದ ಸಂದರ್ಭದಲ್ಲಿ ಈ ಹಗರಣದ ಆಚರಣೆ ನಡೆದಿರಲಿಲ್ಲ. ಈ ಬಾರಿ ಬೃಹದಾಕಾರದ ಹೆಬ್ಬಾವು, ಕೊಕ್ಕರೆ, ಆನೆ, ಜಿಂಕೆ, ರಾಮ, ನರಸಿಂಹನ ಅವತಾರ, ರಾವಣ, ಗಣಪತಿ, ಗ್ರಾಮೀಣ ಜನರ ಸಂಪ್ರದಾಯ, ಕೊರೋನಾ ಎಚ್ಚರಿಕೆ ಹೀಗೆ ಅನೇಕ ವೇಷಧಾರಿಗಳು ನೋಡುಗರಿಗೆ ಮನರಂಜನೆ ನೀಡಿತ್ತು. ಅವುಗಳು ನೀಡುವ ವಿಡಂಬನಾತ್ಮಕ ಸಂದೇಶಕ್ಕೆ ಮಾರುಹೋದ ಜನರು ಕೇಕೆ ಹಾಕಿ ಚಪ್ಪಾಳಿ ತಟ್ಟಿ ಸ್ವಾಗತಿಸಿದ್ರು. ಗ್ರಾಮದ ನಾರಾಯಣ ದೇವರ ಜಾತ್ರಾ ಮಹೋತ್ಸವ ಅಂಗವಾಗಿ ನಾನಾ ಪೂಜಾ ವಿಧಿ ವಿಧಾನ ನಡೆಸಿ ಬಳಿಕ ಇಡೀ ವರ್ಷದುದ್ದಕ್ಕೂ ನಡೆದ ಸಾರ್ವಜನಿಕ ವಿದ್ಯಮಾನಗಳ ಅಣಕು ಪ್ರದರ್ಶನ ಪ್ರದರ್ಶಿಸಿದ್ರು. ಅಮದಳ್ಳಿಯ ಸ್ಥಳೀಯರು ಕಳೆದ ಹಲವು ತಲೆಮಾರುಗಳಿಂದ ತಮ್ಮ ಪೂರ್ವಜರು ಉಳಿಸಿಕೊಂಡು ಬಂದಿರುವ ಸಂಪ್ರದಾಯವನ್ನ ಮುಂದುವರಿಸಿಕೊಂಡು ಬರುತ್ತಿದ್ದು, ಈ ವರ್ಷವೂ ಗ್ರಾಮದ ವಿವಿಧ ಸಮುದಾಯದ ಜನ ತಮ್ಮ ಕಲಾ ಪ್ರೌಢಿಮೆಯನ್ನ ಮೆರೆದರು.
ಅದೇ ರೀತಿ ಕೊರೋನಾ ಟೆಸ್ಟ್ ಸಹ ಮಾಡಲಾಗುವುದು. ಸಹ ಇಲ್ಲಿ ನೀಡಲಾಗುವುದು. ಕಡ್ಡಾಯವಾಗಿ ಮಾಸ್ಕ್ ಅನ್ನ ಹಾಕಿಕೊಳ್ಳಿ, ಸಾಮಾಜಿಕ ಅಂತರವನ್ನ ಕಾಯ್ದುಕೊಂಡು.
ಯಲ್ಲಾಪುರ ಪಟ್ಟಣದಲ್ಲಿ ರವಿವಾರ ಸಂತೆ ಹೇಳಿಕೊಳ್ಳುವಷ್ಟು ಜನರಿಲ್ಲದೆ ಬಣಗುಡುತ್ತಿತ್ತು. ತರಕಾರಿಗಳೆಲ್ಲ ಹಚ್ಚ ಹಸಿರಾಗಿ ನಳನಳಿಸುತ್ತಿದ್ದರೆ ಬೆಲೆ ಮಾತ್ರ ಕೈಗೆಟುಕದ ರೀತಿ ಗಗನಕ್ಕೇರಿತ್ತು. ಬೆಲೆಯ ಬಿಸಿಯಿಂದ ಕೊಳ್ಳುವವರೇ ಇಲ್ಲದೆ ಸಂತೆ ಖಾಲಿ ಖಾಲಿಯಾಗಿತ್ತು.
ಟೊಮೆಟೊ ಎಂಬತ್ತರಿಂದ ನೂರು ರೂಪಾಯಿ, ಬೀನ್ಸ್ ನೂರ ಇಪ್ಪತ್ತು, ಬದನೆಕಾಯಿ ನೂರ ಇಪ್ಪತ್ತು, ಹೀರೆಕಾಯಿ ಎಂಬತ್ತು, ಬೆಂಡೆಕಾಯಿ ನೂರ ಇಪ್ಪತ್ತು, ಕ್ಯಾರೆಟ್ ಎಂಬತ್ತು, ಎಲೆಕೋಸು ಎಂಬತ್ತು, ಹೂಕೋಸು ನಲವತ್ತು, ನವಿಲುಕೋಸು ಎಂಬತ್ತು, ಸೌತೆಕಾಯಿ ಎಂಬತ್ತು, ಬಟಾಟೆ ಮೂವತ್ತು, ಈರುಳ್ಳಿ ನಲವತ್ತು, ಹಸಿಮೆಣಸು ಎಂಬತ್ತು, ಗೆಣಸು ನಲವತ್ತು, ಬೀಟ್ರೂಟ್ ಅರವತ್ತು ರೂಪಾಯಿಗೆ ಮಾರಾಟವಾಗಿದೆ. ಅಕಾಲಿಕ ಮಳೆ ಬೆಲೆ ಏರಿಕೆಗೆ ಪ್ರಮುಖ ಕಾರಣವಾಗಿದ್ದು, ಸದ್ಯಕ್ಕಂತೂ ಬೆಲೆ ಕಡಿಮೆಯಾಗುವ ಮಾತೇ ಇಲ್ಲ ಎನ್ನುತ್ತಾರೆ ಹೊರಗಿನಿಂದ ಬಂದ ವ್ಯಾಪಾರಿಗಳು. ಸಂತೆ ಮಾರುಕಟ್ಟೆಯಲ್ಲಿ ಮಾಸ್ಕ್ ಕಣ್ಮರೆಯಾಗಿದ್ದು, ವ್ಯಾಪಾರಸ್ಥರು ಮತ್ತು ಗ್ರಾಹಕರು ಯಾರೂ ಸಹ ಮಾಸ್ಕ್ ಧರಿಸದೆ ವ್ಯವಹರಿಸುತ್ತಿರುವುದು ಆತಂಕಕಾರಿಯಾಗಿದೆ. ಅದರಲ್ಲೂ ಪುಟ್ಟ ಪುಟ್ಟ ಮಕ್ಕಳನ್ನ ಸಂತೆಗೆ ಕರೆತಂದವರು ಮಾಸ್ಕ್ ಬಗ್ಗೆ ಜಾಗೃತಿ ವಹಿಸದಿದ್ರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾದಿತ್ತು. ಎಚ್ಚರ ಎಂಬುದು ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಎಚ್ಚರಿಕೆಯ ಮಾತಾಗಿದೆ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.